ನಟ Darshan ಅವರು ಐಷಾರಾಮಿ ಜೀವನ ನಡೆಸಿ ಬಂದವರು. ಮನೆಯಲ್ಲಿ ಎಸಿ ಹಾಕಿಕೊಂಡು ಬೇಕಾದ ಟೆಂಪರೇಚರ್ ಇಟ್ಕೊಂಡು ದಪ್ಪನೆಯ ಬೆಡ್ಶೀಟ್ ಹೊದ್ದು ಮಲಗ್ತಿದ್ರು. ಆದ್ರೆ ಈಗ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದಾರೆ. ಅವರಿಗೆ ಕಳೆದ ಬಾರಿಯಂತೆ ಈ ಬಾರಿ ಯಾವುದೇ ಸವಲತ್ತು ನೀಡ್ತಾ ಇಲ್ಲ. ಇದರಿಂದ Darshan ಜೈಲುವಾಸ ಕಷ್ಟಕರವಾಗಿದೆ. ಈ ಬಗ್ಗೆ Darshan ಅವರು ಕೋರ್ಟ್ನಲ್ಲಿ ಅಳಲು ತೋಡಿಕೊಂಡಿದ್ದಾರೆ. ಇಂದು Darshan ಪ್ರಕರಣದ ವಿಚಾರಣೆ ಇತ್ತು. ಬೆಂಗಳೂರಿನ ಐವತ್ತೇಳನೇ ಸಿಸಿಹೆಚ್ ನ್ಯಾಯಾಲಯಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ Darshan ವಿಚಾರಣೆಗೆ ಹಾಜರಿ ಹಾಕಿದ್ದಾರೆ. ಈ ವೇಳೆ ನೀಲಿ ಬಣ್ಣದ ಟಿ ಶರ್ಟ್, ಕಪ್ಪು ಟ್ರ್ಯಾಕ್ ಪ್ಯಾಂಟ್ ಧರಿಸಿದ್ರು. ಮೊದಲು ಆರೋಪಿಗಳ ಹಾಜರಾತಿ ಪಡೆಯಲಾಯಿತು. ಸಿಆರ್ಪಿಸಿ ಇನ್ನೂರ ತೊಂಬತ್ನಾಲ್ಕು ಅರ್ಜಿಗೆ ಆಕ್ಷೇಪಣೆ ಸಲ್ಲಿಸಲು ಆರೋಪಿಗಳ ಪರ ವಕೀಲರಿಂದ ಕಾಲಾವಕಾಶ ಕೋರಿಕೆ ಸಲ್ಲಿಕೆಯಾಗಿದೆ. ಆರೋಪಿ ನಾಗರಾಜ್ ಕೋರ್ಟ್ಗೆ ಮನವಿ ಒಂದನ್ನ ಮಾಡಿದ್ರು. ಮನೆಯಿಂದ ತಂದುಕೊಟ್ಟ ಕಂಬಳಿ ನೀಡ್ತಾ ಇಲ್ಲ, ಜಾಸ್ತಿ ಚಳಿ ಇದ್ರೂ ಹೆಚ್ಚುವರಿ ಕಂಬಳಿ ನೀಡ್ತಿಲ್ಲ ಎಂದು ಕೋರ್ಟ್ ಎದುರು ಹೇಳಿದ್ದಾರೆ. ಅತ್ತ we can't even sleep ಎಂದು Darshan ಇಂಗ್ಲಿಷ್ನಲ್ಲಿ ಮಾತು ಆರಂಭಿಸಿದ್ದಾರೆ. ತುಂಬಾನೇ ಚಳಿ ಇದೆ, ನಾವ್ಯಾರು ರಾತ್ರಿ ಮಲಗುತ್ತಿಲ್ಲ, ಹೆಚ್ಚುವರಿ ಕಂಬಳಿ ಕೊಡಿಸಿ ಎಂದು ಕೋರ್ಟ್ಗೆ Darshan ಮನವಿ ಮಾಡಿದ್ರು. ಈ ಮನವಿ ಬಳಿಕ ಜಡ್ಜ್ ಪದೇ ಪದೇ ಆದೇಶ ಮಾಡಿದ್ರು. ಹೀಗ್ಯಾಕೆ ಮಾಡ್ತಾರೆ, ಚಳಿ ಇದ್ದಾಗ ಕಂಬಳಿ ಕೊಡ್ಲೇಬೇಕಲ್ವೇ ಎಂದು ಪ್ರಶ್ನೆ ಮಾಡಿದ್ದಾರೆ. ದರ್ಶನ್ಗೆ ಕಂಬಳಿ ಕೊಡಲು ಜೈಲು ಅಧಿಕಾರಿಗಳಿಗೆ ಜಡ್ಜ್ ಸೂಚನೆ ನೀಡಿದ್ರು.